ಹೆಚ್ಚು ಸುದ್ದಿಯಲ್ಲಿ ಚೀನಾ ಯಾಕಂದ್ರೆ ಪಾಕ್ ಹಾಗೂ ಇರಾನ್ಗಳಿಗೆ ಚೀನಾದ ಬೆಂಬಲದ ವಿಷಯ ಆಗಾಗ ಸುದ್ದಿ ಆಗ್ತಾ ಇತ್ತು ಇರಾನ್ಗೆ ಅಷ್ಟೊಂದು ಬೆಂಬಲ ನೀಡದೇ ಇದ್ರೂ ಪಾಕಿಸ್ತಾನಕ್ಕಂತೂ ಚೀನಾ ಬಹಳಷ್ಟು ನೆರವು ನೀಡಿತ್ತು ಆದರೆ ಚೀನಾದ ಒಳಗೆ ಈಗೇನಾಗ್ತಿದೆ ಚುನಾಯಿತ ಸರ್ವಾಧಿಕಾರಿಯಂತೆ ಮೆರೆದಿದ್ದ ಕ್ಸಿ ಜಿನ್ಪಿನ್ ಅವರ ಹಿಡಿತ ಸಡಿಲವಾಗ್ತಾ ಇದೆಯಾ ಚೀನಾದ ಮಿಲಿಟರಿ ನಾಯಕತ್ವದಲ್ಲಿ ಇಷ್ಟೊಂದು ಹಠಾತ್ ಬದಲಾವಣೆಗಳಾಗ್ತಿರೋದು ಯಾಕೆ ಕೆಲವರು ದಿಢೀರ್ ಕಾಣೆಯಾಗ್ತಿರೋದು ಯಾಕೆ ಈ ಬದಲಾವಣೆಗಳ ಹಿಂದೆ ಅಡಗಿರುವ ಸತ್ಯ ಏನು ಇದು ಕ್ಷೀ ಅವರ ಸ್ವ ಇಚ್ಛೆಯಿಂದ ನಡೀತಿದೆಯಾ ಅಥವಾ ಯಾರಾದರೂ ಅವರನ್ನ ನಿಯಂತ್ರಣ ಮಾಡ್ತಿದ್ದಾರಾ ಇತ್ತೀಚಿನ ದಿನಗಳಲ್ಲಿ ಚೀನಾದ ರಾಜಕೀಯ ಮತ್ತು ಮಿಲಿಟರಿ ವಲಯದಲ್ಲಿ ನಡೀತಿರುವ ಬೆಳವಣಿಗೆಗಳು ಜಗತ್ತಿನಾದ್ಯಂತ ತೀವ್ರ ಕುತೂಹಲ ಮತ್ತು ಆತಂಕವನ್ನು ಮೂಡಿಸಿವೆ ಅದರಲ್ಲೂ ಅಧ್ಯಕ್ಷ ಕ್ಷಿ ಜಿನ್ಪಿಂಗ್ ಅವರ ಕೆಲವು ನಿರ್ಧಾರಗಳು ಮತ್ತು ಅವರ ಆಪ್ತರು ಅಂತ ಪರಿಗಣಿಸಲ್ಪಟ್ಟವರ ದಿಢೀರ್ ಕಣ್ಮರೆ ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಕ್ಷಿ ಜಿನ್ಪಿಂಗ್ ಅವರು ಇತ್ತೀಚೆಗೆ ರಿಯೋಡಿ ಜನೈರೋದಲ್ಲಿ ನಡೆದ ಬ್ರಿಕ್ಸ್ ಶೃಂಗಸಭೆಗೆ ಗೈರು ಹಾಜರಾಗಿದ್ದು ಅನೇಕ ಊಹಾಪೋಹಗಳಿಗೆ ಎಡೆ ಮಾಡಿಕೊಟ್ಟಿದೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಧ್ಯಕ್ಷರಾದ ನಂತರ ಅವರು ಬ್ರಿಕ್ಸ್ ಶೃಂಗಸಭೆಯನ್ನು ತಪ್ಪಿಸಿದ್ದು ಇದೇ ಮೊದಲು ಅವರ ಅನುಪಸ್ಥಿತಿ ಅವರ ಆರೋಗ್ಯದ ಬಗ್ಗೆ ಮತ್ತು ದೇಶದ ಆಂತರಿಕ ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿವೆ ಇದರ ಬೆನ್ನಲ್ಲೇ ಕ್ಸಿ ಜಿನ್ಪಿಂಗ್ ಅವರು ಕಮ್ಯುನಿಸ್ಟ್ ಪಕ್ಷದ ಪ್ರಮುಖ ಸಂಸ್ಥೆಗಳಿಗೆ ಅಧಿಕಾರವನ್ನು ವರ್ಗಾಯಿಸುತ್ತಿದ್ದಾರೆ ಅನ್ನೋ ವರದಿಗಳು ಬಂದಿವೆ ಜೂನ್ ಮೂವತ್ತರಂದು ನಡೆದ ಪಾಲಿಟ್ ಬ್ಯೂರೋ ಸಭೆಯಲ್ಲಿ ಹೊಸ ನಿಯಮಗಳನ್ನು ಪರಿಶೀಲಿಸಲಾಗಿದ್ದು ಈ ಸಂಸ್ಥೆಗಳು ಪ್ರಮುಖ ರಾಷ್ಟೀಯ ವಿಷಯಗಳ ಕುರಿತು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಮತ್ತು ಸಮನ್ವಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ ಅಂತ ಹೇಳಲಾಗಿದೆ ಈ ಕ್ರಮ ಮೇಲ್ನೋಟಕ್ಕೆ ಆಡಳಿತವನ್ನು ಸುಗಮಗೊಳಿಸುವ ಉದ್ದೇಶವನ್ನು ಹೊಂದಿದ್ದರೂ ಕೆಲವರು ಇದು ಕ್ಸಿ ಅವರು ತಮ್ಮ ಅಧಿಕಾರವನ್ನು ಹಂಚಿಕೊಳ್ಳೋಕೆ ಅಥವಾ ನಿವೃತ್ತಿಗೆ ತಯಾರಿಸಿದರು ಜಾರಿ ನಡೆಸೋಕೆ ಮಾಡುತ್ತಿರುವ ತಂತ್ರಗಾರಿಕೆಯ ಭಾಗವಾಗಿರಬಹುದು ಅಂತ ವಿಶ್ಲೇಷಿಸುತ್ತಿದ್ದಾರೆ ಆದರೆ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿರುವುದು ಚೀನಾದ ಮಿಲಿಟರಿಯಲ್ಲಿ ನಡೆದಿರುವ ದೊಡ್ಡ ಬದಲಾವಣೆಗಳು ಕ್ಸಿ ಜಿನ್ಪಿಂಗ್ ಅವರ ಕಟ್ಟಾ ನಿಷ್ಠಾವಂತರು ಅಂತ ಗುರುತಿಸಿಕೊಂಡಿದ್ದ ಜನರಲ್ ಹಿ ಬೆಡಾಂಗ್ ಅವರು ಮಾರ್ಚ್ ಹನ್ನೊಂದರ ನಂತರ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿಲ್ಲ ಫೈನಾನ್ಷಿಯಲ್ ಟೈಮ್ಸ್ ವರದಿ ಪ್ರಕಾರ ಅಮೆರಿಕದ ಗುಪ್ತಚರ ಅಧಿಕಾರಿಗಳಿಗೆ ಜನರಲ್ ಹಿ ಬೇಡಾಂಗ್ ಅವರನ್ನ ಪೀಪಲ್ಸ್ ಲಿಬರೇಷನ್ ಆರ್ಮಿ ಮತ್ತು ಕಮ್ಯುನಿಸ್ಟ್ ಪಕ್ಷದ ಹುದ್ದೆಗಳಿಂದ ವಜಾ ಮಾಡಲಾಗಿದೆ ಅನ್ನೋ ಮಾಹಿತಿ ಬಂದಿದೆ ಅಷ್ಟೇ ಅಲ್ಲದೆ ಅವರು ಮೇ ತಿಂಗಳಲ್ಲಿ ನಿಧನರಾದರು ಅನ್ನೋ ವದಂತಿಗಳು ಹರಿದಾಡ್ತಿವೆ ಆದ್ರೂ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಲಭ್ಯ ಇಲ್ಲ ಈ ಬೆಳವಣಿಗೆ ಘಿ ಅವರ ದೇಶದ ಮಿಲಿಟರಿಯ ಮೇಲಿನ ಹಿಡಿತ ಸಡಿಲವಾಗ್ತಿದೆಯಾ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕಿದೆ ಜನರಲ್ ಹಿ ವೇಡಾಂಗ್ ಒಬ್ಬರೇ ಅಲ್ಲ ಇತ್ತೀಚಿನ ದಿನಗಳಲ್ಲಿ ಚೀನಾದ ಹಲವಾರು ಉನ್ನತ ಮಿಲಿಟರಿ ಅಧಿಕಾರಿಗಳು ನಿಗೂಢವಾಗಿ ಕಣ್ಮರೆಯಾಗಿದ್ದಾರೆ ರಕ್ಷಣಾ ಮುಖ್ಯಸ್ಥ ಜನರಲ್ ಲೀ ಶಾಂಗ್ಫು ಅವರ ಹಿಂದಿನ ರಕ್ಷಣಾ ಮುಖ್ಯಸ್ಥ ಜನರಲ್ ವೇ ಖೆಂಗೆ ಮತ್ತು ಸಿಬ್ಬಂದಿ ಮತ್ತು ಸೈದ್ಧಾಂತಿಕ ತಪಾಸಣೆಯ ಮುಖ್ಯಸ್ಥ ಜನರಲ್ ಮಿಯಾವೋ ಹುವಾ ಕೂಡ ಕೆಲವು ತಿಂಗಳುಗಳಿಂದ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿಲ್ಲ ಈ ಅಧಿಕಾರಿಗಳೆಲ್ಲರೂ ಕ್ಸಿ ಜಿನ್ಪಿಂಗ್ ಅವರ ಆಪ್ತ ವಲಯಕ್ಕೆ ಸೇರಿದವರಾಗಿದ್ರು ಅಂತ ಹೇಳಲಾಗಿದೆ ಈ ದಿಢೀರ್ ಬದಲಾವಣೆಗಳ ಕುರಿತು ವಿಭಿನ್ನ ವ್ಯಾಖ್ಯಾನಗಳು ಬರ್ತಿವೆ ಕೆಲವರು ಕ್ಸಿ ಜಿನ್ಪಿಂಗ್ ಅವರು ಮಿಲಿಟರಿಯಲ್ಲಿನ ಭ್ರಷ್ಟಾಚಾರವನ್ನು ಮಟ್ಟ ಹಾಕೋಕೆ ಮತ್ತು ತಮ್ಮ ನಿಯಂತ್ರಣವನ್ನು ಬಲಪಡಿಸೋಕೆ ಇಂತಹ ಕ್ರಮಗಳನ್ನು ಕೈಗೊಳ್ತಿದ್ದಾರೆ ಅಂತ ವಾದಿಸುತ್ತಾರೆ ಏಷ್ಯಾ ಸೊಸೈಟಿ ಪಾಲಿಸಿ ಇನ್ಸ್ಟಿಟ್ಯೂಟ್ನ ನೀಲ್ ಥಾಮಸ್ ಅವರ ಪ್ರಕಾರ ಕ್ಸಿ ಅವರು ಚೀನಾ ಸೇನೆ ಅನ್ನ ಚೀನಾದ ಗಡಿಗಳನ್ನ ಮೀರಿ ಪರಿಣಾಮಕಾರಿ ಹೋರಾಟದ ಪಡೆಯಾಗಿ ಪರಿವರ್ತಿಸೋಕೆ ಮತ್ತು ತಮ್ಮ ದೇಶೀಯ ಕಾರ್ಯಸೂಚಿಗೆ ಸಂಪೂರ್ಣವಾಗಿ ಬದ್ಧವಾಗಿರುವಂತೆ ಮಾಡೋಕೆ ಬಯಸುತ್ತಿದ್ದಾರೆ ಆದರೆ ಮತ್ತೊಂದು ಕಡೆ ಪ್ರಾಗ್ ಮತ್ತು ಸಿನೋಪ್ಸಿಸ್ ಥಿಂಕ್ ಟ್ಯಾಂಕ್ನ ಚಾರ್ಲ್ಸ್ ಬರ್ಟನ್ ಅವರಂತಹ ವಿಶ್ಲೇಷಕರು ಕ್ಸಿ ಅವರು ರಾಜಕೀಯ ವ್ಯವಸ್ಥೆಯ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿದ್ರೆ ಅವರ ಬೆಂಬಲಿಗರನ್ನ ಯಾಕೆ ವಜಾ ಮಾಡಲಾಗ್ತಿದೆ ಅಂತ ಪ್ರಶ್ನಿಸುತ್ತಾರೆ ಕೆಲವೊಮ್ಮೆ ಸರಳವಾದ ವಿವರಣೆಗಳು ಹೆಚ್ಚು ವಿಶ್ವಾಸಾರ್ಹವಾಗಿರುತ್ತೆ ಅಂತ ಅವರು ಹೇಳುತ್ತಾರೆ ಅವರ ಪ್ರಕಾರ ಕ್ಸಿ ಅವರ ವಿರೋಧಿಗಳು ಕ್ಸಿ ಅವರ ನಿಷ್ಠಾವಂತರನ್ನು ಗುರಿಯಾಗಿಸಿಕೊಂಡು ಅಧಿಕಾರವನ್ನು ಕಸಿದುಕೊಳ್ಳೋಕೆ ಪ್ರಯತ್ನಿಸ್ತಾ ಇರಬಹುದು ಇದಕ್ಕೆ ಪುಷ್ಟಿ ನೀಡುವಂತೆ ಜುಲೈ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪಿಎಲ್ಎ ಡೈಲಿ ಎಂಬ ಚೀನಾದ ಮಿಲಿಟರಿಯ ಮುಖ್ಯ ಪ್ರಚಾರ ಅಂಗ ಸಾಮೂಹಿಕ ನಾಯಕತ್ವವನ್ನು ಹೊಗಳುವ ಲೇಖನಗಳ ಸರಣಿಯನ್ನು ಪ್ರಕಟಿಸಿತು ಅಂತ ಜೇಮ್ಸ್ ಟೌನ್ ಫೌಂಡೇಶನ್ ವರದಿ ಮಾಡಿದೆ ಇದು ಕ್ಸಿ ಅವರ ಸಂಪೂರ್ಣ ವಿಧೇಯತೆಯ ನಿರೀಕ್ಷೆಯನ್ನ ಸ್ಪಷ್ಟವಾಗಿ ಟೀಕಿಸಿದಂತೆ ಕಾಣುತ್ತೆ ಈ ಲೇಖನಗಳು ಕೇಂದ್ರ ಮಿಲಿಟರಿ ಆಯೋಗದ ಉಪಾಧ್ಯಕ್ಷ ಜನರಲ್ ಝಾಂಗ್ ಯುಕ್ಸಿಯಾ ಅವರೊಂದಿಗೆ ಗುರುತಿಸಿಕೊಂಡಿರೋರಿಂದ ಬರೆಯಲ್ಪಟ್ಟವು ಅಂತ ನಂಬಲಾಗಿದೆ ಝೀ ಅವರು ಮಿಲಿಟರಿಯ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದ್ರೆ ಇಂತಹ ಲೇಖನಗಳು ಪ್ರಕಟವಾಗುವುದು ಅಸಂಭವ ಅಂತಾನೆ ಹೇಳಲಾಗ್ತಿದೆ ಇದರ ಜೊತೆಗೆ ಚೀನಾ ತೀವ್ರ ಆರ್ಥಿಕ ಸವಾಲುಗಳನ್ನು ಎದುರಿಸುತ್ತಿದೆ ಅಮೆರಿಕದೊಂದಿಗಿನ ಸುದೀರ್ಘ ವ್ಯಾಪಾರ ಸಮರ ವಸತಿ ಮಾರುಕಟ್ಟೆಯಲ್ಲಿನ ಕುಸಿತ ಮತ್ತು ವಿವಾದಾತ್ಮಕ ಶೂನ್ಯ ಕೋವಿಡ್ ನೀತಿಗಳು ಆರ್ಥಿಕ ಬೆಳವಣಿಗೆಯನ್ನು ಗಣನೀಯವಾಗಿ ಕುಂಠಿತಗೊಳಿಸಿವೆ ಈ ಆರ್ಥಿಕ ಒತ್ತಡಗಳು ಕ್ಸಿ ಜಿನ್ಪಿಂಗ್ ಅವರ ನಾಯಕತ್ವದ ಮೇಲೆ ಮತ್ತಷ್ಟು ಪರಿಣಾಮ ಬೀರಿರಬಹುದು ಅಂತ ಹೇಳಲಾಗ್ತಿದೆ ಚೀನಾದಲ್ಲಿನ ಪರಿಸ್ಥಿತಿ ಅನಿಶ್ಚಿತವಾಗಿದೆ ಅನ್ನೋದು ಸ್ಪಷ್ಟವಾಗಿದೆ ಕ್ಸಿ ಜಿನ್ಪಿಂಗ್ ಅವರ ಅಧಿಕಾರದ ಭವಿಷ್ಯ ಅಸ್ಪಷ್ಟವಾಗಿದೆ ಈ ಅಸ್ಥಿರತೆ ದೇಶದ ಆಂತರಿಕ ರಾಜಕೀಯದ ಮೇಲೆ ಮಾತ್ರವಲ್ಲದೆ ಪ್ರಾದೇಶಿಕ ಮತ್ತು ಜಾಗತಿಕ ಭದ್ರತೆಯ ಮೇಲೂ ಗಂಭೀರ ಪರಿಣಾಮಗಳನ್ನು ಬೀರಬಹುದು ಹೀಗಾಗಿ ವಿಶ್ವ ಸಮುದಾಯ ಚೀನಾದಲ್ಲಿ ನಡೆಯುತ್ತಿರುವ ಈ ಸೂಕ್ಷ್ಮ ಬೆಳವಣಿಗೆಗಳನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸುತ್ತಿದೆ